ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕತ್ತರಘಟ್ಟ ಜಯಕುಮಾರ್ ಸಾವಿನ ಪ್ರಕರಣ ಹಿನ್ನೆಲೆ ಕರ್ತವ್ಯ ಲೋಪವೆಸಗಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಮಂಡ್ಯದಲ್ಲಿ ಮುಂದುವರೆದ ಪ್ರಗತಿಪರ ಸಂಘಟನೆಗಳ ಹೋರಾಟ. ಜೂನ್ 21ರಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ವ್ಯವಸ್ಥಿತವಾಗಿ ಕಾರ್ಯಕ್ರಮ ರೂಪಿಸಲು ಜಿಲ್ಲಾಧಿಕಾರಿ ಸೂಚನೆ. ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲೂ ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮ ಸಂಯೋಜನೆ. ಮಾದನಾಯಕನಹಳ್ಳಿಯಲ್ಲಿ ಸಿದ್ದರಾಮೇಶ್ವರ ದೇವಾಲಯ ಲೋಕಾರ್ಪಣೆ. ಹಲವು ಮಠಾಧೀಶರಿಂದ ಅಮೃತ ಕಳಸ ಪ್ರತಿಷ್ಠಾಪನೆ. ಕಾರ್ಯಕ್ರಮದಲ್ಲಿ ಹಲವು ಮಠಾಧೀಶರು ಮತ್ತು ಗಣ್ಯರು ಭಾಗಿ. ತರಸುಗುಪ್ಪೆ ಗ್ರಾಮದಲ್ಲಿ ಅರ್ಥಪೂರ್ಣ ಗುರುವಂದನಾ ಕಾರ್ಯಕ್ರಮ. 27 ವರ್ಷಗಳ ನಂತರ ಒಂದಾದ ವಿದ್ಯಾರ್ಥಿ ಸಮೂಹ. ಓದಿದ ಶಾಲೆಗೆ ಸಮಾಜಮುಖಿ ಕಾರ್ಯಕ್ರಮದ ಮೂಲಕ ಧನ್ಯತೆ. ದಶಪಥ ಹೆದ್ದಾರಿಯಲ್ಲಿ ಹೆಚ್ಚುತ್ತಿರುವ ಅಪಘಾತ ಪ್ರಕರಣಗಳು. ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದು ಅಪಘಾತ. ಮದ್ದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ಕತ್ತರಘಟ್ಟ ದಲಿತ ಜಯಕುಮಾರ್ ಅನುಮಾನಾಸ್ಪದ ಸಾವಿನ ಪ್ರಕರಣದಲ್ಲಿ ಕರ್ತವ್ಯ ಲೋಪ ಎಸಗಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಒತ್ತಾಯಿಸಿ ಮಂಡ್ಯದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಮುಂದುವರೆದಿದೆ. ಕತ್ತರಘಟ್ಟ ದಲಿತ ಜಯಕುಮಾರ್ ಸಾವು ಸಾಕಷ್ಟು ದಿನ ಆದರೂ ಕೂಡ, ಒಂದು 15-20 ದಿನ ಆದರೂ ಕೂಡ ಅದರ ಕಾವು ಇನ್ನೂ ಕೂಡ ಆರಿಲ್ಲ. ಕರ್ತವ್ಯ ಲೋಪ ಎಸಗಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಅಥವಾ ಜಿಲ್ಲಾಡಳಿತ ಮೀನಮೇಷ ಎಣಿಸ್ತಾ ಇದೆ. ಹಾಗಾಗಿ ಏನು ಘಟನೆಗೆ ಕಾರಣ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನು ಬಂಧಿಸೋದು ಮಾತ್ರ ಅಲ್ಲ, ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಿರಂತರವಾಗಿ ಮುಂದುವರೆದಿದೆ. ಕತ್ತರಘಟ್ಟದ ದಲಿತ ಜಯಕುಮಾರ್ ಅನುಮಾನಾಸ್ಪದ ಸಾವಿನ ಪ್ರಕರಣದಲ್ಲಿ ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿ ಮಂಡ್ಯದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ತಮ್ಮ ಧರಣಿಯನ್ನು ಮುಂದುವರೆಸಿದೆ. ದಲಿತ ಜಯಕುಮಾರ್ ಅನುಮಾನಾಸ್ಪದ ಸಾವಿನ ಪ್ರಕರಣದಲ್ಲಿ ಕರ್ತವ್ಯ ಲೋಪ ಎಸಗಿರುವ DYSP Cheluvaraju, circle inspector Anandegowda, PSI Subbaiah, Dapedar Vairamunigowda ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದಿವಾಕರ್ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಹೋರಾಟವನ್ನು ಮುಂದುವರೆಸಿದ್ದಾರೆ.
ಕರ್ತವ್ಯ ಲೋಪ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. We want justice. We want justice. DIG ಬರಲೇಬೇಕು. DIG ಬರಲೇಬೇಕು. DIG ಬರಲೇಬೇಕು.
ಪೊಲೀಸ್ ಇಲಾಖೆ ಈ ಘಟನೆಯನ್ನು ಮತ್ತು ಮುಚ್ಚುಹಾಕಲು ಪ್ರಯತ್ನ ಮಾಡುತ್ತಿದೆ. ನೊಂದ ಜನರಿಗೆ ನ್ಯಾಯ ಕೊಡಲು ಪೊಲೀಸ್ ಇಲಾಖೆ ಮುಂದಾಗುತ್ತಿಲ್ಲ ಅಂತ ಅವರು ಆಪಾದಿಸಿದ್ದಾರೆ.
ಕತ್ತರಘಟ್ಟದ ಜೈಕುಮಾರ್ ಎಂಬ ಅಮಾಯಕ ದಲಿತ ರೈತನ ಅನುಮಾನಾಸ್ಪದ ಸಾವೇನಾಗಿದೆ, ಈ ವಿಚಾರದಲ್ಲಿ ಅವರು ಮೊದಲನೇ ದಿನ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಒಬ್ರಿಗೆ ಅಮಾನತನ್ನ ಮಾಡಿದ್ದಾರೆ. 16ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ರು, ಅದನ್ನು ಸರಿಯಾಗಿ ಕ್ರಮಗೊಳ್ಳಲಿಲ್ಲ ಅಂತ. ಆದರೆ 17ನೇ ತಾರೀಕು ಏನು ಇವರ ಸಾವಾಗಿದೆ, ಅವತ್ತು ಇವ್ರದ್ದು ಆತ್ಮಹತ್ಯೆ ಅಂತ ತಿರ್ಚಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೊಂಡಿರುವಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾವು ಒತ್ತಡನ ಹಾಕ್ತಾನೆ ಇದ್ದೀವಿ. ಇವ್ರುಗಳು ಅವ್ರ ಮೇಲೆ ಏನೂ ಕ್ರಮ ಕೈಗೊಳ್ತಾ ಇಲ್ಲ. ಏನು ಇವ್ರಿರ್ಬೋದು, DYSP ಅವ್ರು ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಮತ್ತು ಅಲ್ಲಿ ಇನ್ಸ್ಪೆಕ್ಟ್ರು ಸುಬ್ಬಯ್ಯ ಅವ್ರು ಇರ್ಬೋದು, ಆನಂದೇಗೌಡರು ಇರ್ಬೋದು, ವೈರ್ಮುಡಿಗೌಡ ಇರ್ಬೋದು, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. DIG ಅವರು ಈ ಸ್ಥಳಕ್ಕೆ ಆಗಮಿಸಬೇಕು. ಇಲ್ಲಿ SP ಅವರು ಕ್ರಮ ಕೈಗೊಳ್ಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಹಾಗಾಗಿ DIG ಅವರು ಖುದ್ದಾಗಿ ಬಂದು ಈ ಪೊಲೀಸ್ ಅಧಿಕಾರಿಗಳು ಲೋಪ ಎಸಗಿದ್ದಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಅನಿರ್ದಿಷ್ಟಾವಧಿ ಧರಣಿನ ಶುರು ಮಾಡಿದ್ದೀವಿ.
ಧರಣಿಯಲ್ಲಿ KSSನ HS Narasimhamurthy, DSSನ ಕೃಷ್ಣ, ದ್ರಾವಿಡ ಕನ್ನಡಿಗರು ಅಭಿ ಒಕ್ಕಲಿಗ ಹಾಗೂ ಬಾಲರಾಜ್, ದ್ರಾವಿಡ ಕನ್ನಡಿಗರು ವಿದ್ಯಾಸಾಗರ್ ಮತ್ತು ಇತರರು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ಜೂನ್ 21ರಂದು ನಡೆಯುವ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ವ್ಯವಸ್ಥಿತವಾಗಿ ಆಚರಿಸುವಂತೆ ಜಿಲ್ಲಾಧಿಕಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರಧಾನಿ ಮೋದಿಯವರು ಘೋಷಣೆ ಮಾಡಿದ್ದಂಥದ್ದು. ಸೊ ಕೇಂದ್ರ ಸರ್ಕಾರದ ಹಿಂದೆ ಸೂಚನೆಯ ಮೇರೆಗೆ ರಾಜ್ಯ ಸರ್ಕಾರ ಮಾಡ್ತಾಯಿತ್ತು. ಇದೀಗ ಅದು ಒಂದು ನಿರ್ದಿಷ್ಟದ ದಿನಾಂಕದಂದು ನಡೆಯುವ ರೀತಿಯಲ್ಲಾಗಿದೆ. ಜೂನ್ 21ರಂದು ಅದು ಅದ್ಭುತವಾಗಿ ನಡೆಯುತ್ತೆ. ಬಹುಶಃ ಮಂಡ್ಯದ ಕಲಾಮಂದಿರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವಂಥದ್ದು ಆ ಥರದೊಂದು ಯೋಗ ದಿನಾಚರಣೆ. ಅದು ಯೋಗದ ಮಹತ್ವವನ್ನು ಯುವಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗ್ತದೆ. ಈ ಸಂಬಂಧ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಸಂಬಂಧಿಸಿದ ಅಧಿಕಾರಿಗಳಿಗೆ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಸೂಚನೆಯನ್ನು ನೀಡಿದ್ದಾರೆ. ಜಿಲ್ಲೆಯಲ್ಲಿ ಜೂನ್ 21ರಂದು ನಡೆಯುವ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ವ್ಯವಸ್ಥಿತವಾಗಿ ನಡೆಸಿ ಅಂತ ಜಿಲ್ಲಾಧಿಕಾರಿ ಕುಮಾರ್ ತಿಳಿಸಿದರು. ಜಿಲ್ಲಾ ತರಬೇತಿ ಸಂಸ್ಥೆ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಒಂದು ಭೂಮಿ ಒಂದು ಆರೋಗ್ಯ ಘೋಷವಾಕ್ಯದಡಿ ಆಚರಿಸಲಾಗುತ್ತಿದೆ ಅಂತ ಹೇಳಿದರು. ಈ ಬಾರಿ ಹಸಿರು ಯೋಗ ಮತ್ತು ಯೋಗ ಧನುಷ್ ಕಾರ್ಯಕ್ರಮವನ್ನು ಸಹ ಆಯೋಜಿಸಬೇಕಾಗಿದ್ದು, ಹಸಿರು ಯೋಗವನ್ನು ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ ಆಯೋಜಿಸಲಾಗುವುದು ಅಂತ ಅವರು ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಪುಷ್ಪ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ರಾಜಮೂರ್ತಿ, ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆಯ ಮೀರಾ ಶಿವಲಿಂಗಯ್ಯ, ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕಿ ನಿರ್ಮಲಾ ಸೇರಿದಂತೆ ಇತರರು ಹಾಜರಿದ್ದರು. ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿಯಲ್ಲಿ ಸುಮಾರು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದ್ದೂರಿಯಾಗಿ ನಿರ್ಮಿಸಿರುವ ಸಿದ್ದರಾಮೇಶ್ವರ ದೇವಾಲಯದ ಲೋಕಾರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದ ಬಗ್ಗೆ ವರದಿಯಾಗಿದೆ. ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿಯಲ್ಲಿ ಸಿದ್ದರಾಮೇಶ್ವರ ದೇಗುಲ ಅದ್ದೂರಿಯಾಗಿ ಉದ್ಘಾಟನೆಯಾಯಿತು. ಸುಮಾರು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡಿರುವ ದೇವಾಲಯ ಭಕ್ತರ ಸಮ್ಮುಖದಲ್ಲಿ ಲೋಕಾರ್ಪಣೆಯಾಯಿತು. ದೇಗುಲದ ರಾಜಗೋಪುರಕ್ಕೆ ಹಲವು ಮಠಾಧೀಶರಿಂದ ಅಮೃತ ಕಳಸ ಪ್ರತಿಷ್ಠಾಪನೆ ಮಾಡಲಾಯಿತು. ಸುಮಾರು 1200 ವರ್ಷಗಳ ಪ್ರಾಚೀನ ಇತಿಹಾಸವುಳ್ಳ ಸಿದ್ದರಾಮೇಶ್ವರ ದೇಗುಲ ಈಗ ವಿಶಿಷ್ಟವಾಗಿ ಕಂಗೊಳಿಸುತ್ತಿದೆ. ಜೀರ್ಣೋದ್ಧಾರಗೊಂಡ ಬಳಿಕ ಪೂಜಾ ಕೈಂಕರ್ಯದೊಂದಿಗೆ ಕಳಸ ಪ್ರತಿಷ್ಠಾಪನೆ ಮಾಡಲಾಯಿತು. ದೇಗುಲ ಲೋಕಾರ್ಪಣೆ ಅಂಗವಾಗಿ ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ದೇಗುಲ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ಮಠಾಧೀಶರಾದ ನಂಜಾವಧೂತ ನಿಶ್ಚಲಾನಂದ ಹಾಗೂ ನಿರ್ಮಲಾನಂದ ಸ್ವಾಮೀಜಿಗಳು ಕೂಡ ಭಾಗಿಯಾಗಿ ಶುಭ ಹಾರೈಸಿದರು.
ಮಾಡ್ತಾ ಇದ್ರು ಹಿರೀಕರು. ಪ್ರತಿಯೊಂದು ಊರಿಗೆ ಎಂಟ್ರಿ ಆಗ್ಬೇಕಾದ್ರೆ ಒಂದು ಅಶ್ವತ್ಥ ಕಟ್ಟೆಯನ್ನು ನಿರ್ಮಾಣ ಮಾಡ್ತಾ ಇದ್ರು.
ನಮ್ಮ ಮನೆಯ ಹೆಣ್ಣು ಮಕ್ಕಳು ಹಿರಿಯರು ಹೋಗಿ ಪೂಜೆ ಮಾಡ್ತಾ ಇದ್ರು. ಅಲ್ಲಿ ದೈವತ್ವದ ಭಾವನೆಯನ್ನು ರೂಢಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಪ್ರಕೃತಿಯನ್ನು ಆರಾಧನೆ ಮಾಡಿ ತಮ್ಮ ಇಷ್ಟಾರ್ಥಗಳನ್ನ ಪೂರೈಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ರು. ಹಾಗೆ ಸಮಾಜ ಸ್ವಲ್ಪ ಆರ್ಥಿಕವಾಗಿ ಸದೃಢ ಆದ್ಮೇಲೆ ಊರಿಗೊಂದು ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾರೆ, ಊರಿಗೊಂದು ಸಮುದಾಯ ಭವನ ನಿರ್ಮಾಣ ಮಾಡ್ತಾರೆ, ಆ ದೇವಾಲಯಕ್ಕೊಂದು ರಥವನ್ನು ನಿರ್ಮಾಣ ಮಾಡ್ತಾರೆ, ಜಾತ್ರೆಗಳನ್ನ ಮಾಡ್ತಾರೆ, ಹಬ್ಬ ಹರಿದಿನಗಳನ್ನ ಮಾಡ್ತಾರೆ, ಎಲ್ಲರನ್ನು ಒಟ್ಟಿಗೆ ಸೇರಿಸ್ತಾರೆ, ಕೂತು ಒಟ್ಟಿಗೆ ಊಟ ಮಾಡ್ತಾರೆ. ಇದು ಒಂದು ಕಲ್ಚರ್ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಇರುವಂತದ್ದು.
ರಾಜಣ್ಣ ಅವ್ರಿಗೆ ಉತ್ತರವಿದೆ. ಬಹಳಷ್ಟು ಅದ್ಭುತವಾದ ಕೆಲಸಗಳನ್ನ ಅವರ ಜೀವನದುದ್ದಕ್ಕೂ ಮಾಡ್ತಾ ಸಾಗಿದ್ದಾರೆ. DC Thammanna ಅವರು ಬಂದಿದ್ದಾರೆ ಗೌರವಿಸೋದಕ್ಕೆ ಇಡೀ ಕುಟುಂಬಕ್ಕೆ. ಭಗವಂತನಲ್ಲಿ ಪ್ರಾರ್ಥನೆ ಹೇಗ್ ಮಾಡ್ಬೇಕಂತೆ ಗೊತ್ತಾ? ಹೇ ಭಗವಂತ, ನೀವು ಪ್ರತಿ ಬಾರಿ ಪ್ರಾರ್ಥನೆ ಮಾಡುವಾಗ ಸ್ವಾರ್ಥದಿಂದ ಪ್ರಾರ್ಥನೆ ಮಾಡಿದ್ರೆ ಅದು ಫಲಿಸೋದಿಲ್ಲ. ನನ್ನ ಜೇಬನ್ನ ತುಂಬಾ ದುಡ್ಡಿನಿಂದ ತುಂಬು, ಆದ್ರೆ ನನ್ನ ಮುಖೇನವೇ ಕಷ್ಟದಲ್ಲಿರೋರ್ಗೆ ಮತ್ತೆ ಇಂತಹ ಧಾರ್ಮಿಕ ಕೆಲಸಕ್ಕೆ ಅದುವೇ ಶಾಶ್ವತವಾದ ಕೆಲಸ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿ, ಕೇಂದ್ರ ಸಚಿವರಾದ HD Kumaraswamy ಅವರು ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಅನ್ನುವ ಬಗ್ಗೆ ಸುಳಿವು ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂಥ ನಿಖಿಲ್ ಕುಮಾರಸ್ವಾಮಿ ಅಪ್ಪ CM ಆಗಿ ನೋಡುವ ಕನಸನ್ನು ಬಿಚ್ಚಿಟ್ರು. ಅವರು ಈಗ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಅವರಿಗೆ ಇನ್ನೂ 4 ವರ್ಷದ ಅವಧಿ ಇದೆ. ಆದರೆ ಅದರ ಒಳಗೆ ಇನ್ನು 3 ವರ್ಷದೊಳಗೆ ವಿಧಾನಸಭಾ ಚುನಾವಣೆ ನಡೆಯಬಹುದು. ಆ ಚುನಾವಣೆಯಲ್ಲಿ ಅವರು ಗೆದ್ದು ಮತ್ತೆ CM ಆಗಬೇಕಾಗಿದೆ ಅಂತ ಹೇಳಿದರು. ಅವರ ಅನುಭವದ ರಾಜಕೀಯ ರಾಜ್ಯಕ್ಕೆ ಬೇಕಿದೆ, ಇದು ನನ್ನ ಸೇರಿ ಎಲ್ಲರ ಬಯಕೆಯಾಗಿದೆ ಅಂತ ಹೇಳಿದ ಅವರು, ನನಗೆ ಅಧಿಕಾರ ಸಿಗದೇ ಇರಲಿ ಇರಲಿ, ನಾನು ರಾಜ್ಯದ ಜನರ ಜೊತೆ ಇರ್ತೇನೆ ಅಂತ ಹೇಳಿದರು. ಸಿಕ್ಕರೆ ಜನಪ್ರತಿನಿಧಿಯಾಗಿ, ಸಿಗದಿದ್ದರೆ ಕೊನೆವರೆಗೆ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದರು.
ಅವರು ಈಗ ಒಂದು ವರ್ಷ ಆಗಿದೆ ಇಲ್ಲಿಯವರೆಗೂ ಅವರು ಕೇಂದ್ರದ ಸಚಿವರಾಗಿ. ಇನ್ನ 4 ವರ್ಷಗಳ ಕಾಲ ಅವ್ರಿಗೆ ಕೇಂದ್ರದಲ್ಲಿ ಅವಕಾಶ ಇದೆ ಇವತ್ತು ಕೆಲಸ ಮಾಡ್ತಕ್ಕಂಥದಕ್ಕೆ. ಆದ್ರೆ ಇನ್ನ 4 ವರ್ಷ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಮುಂದೆ ವಿಧಾನಸಭಾ ಚುನಾವಣೆ ಇನ್ 3 ವರ್ಷದಲ್ಲಿ ಬರ್ತದೆ. ಬಹುಶಃ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯಕ್ಕೆ ಅನಿವಾರ್ಯತೆ ಇದೆ ಅಂತ ಒಬ್ಬ ನಾಯಕ ಮತ್ತೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥದ್ದು ಇದು ಪಕ್ಷದ ಕಾರ್ಯಕರ್ತರ ಬಯಕೆ ಅಷ್ಟೇ ಅಲ್ಲ, ಇವತ್ತು ಲಕ್ಷಾಂತರ ಮಂದಿ ಇವತ್ತೇನು ಹೇಳ್ತಾ ಅವರು ತೋರಿಸಿರ್ತಕ್ಕಂಥ ಈ ಒಂದು ದಾರಿಯಲ್ಲಿ ಹೆಜ್ಜೆ ಹಾಕ್ತಾ ಮುಂದೊಂದು ದಿನ ಭಗವಂತ ಜನ ನನಗೆ ಆಶೀರ್ವಾದ ಮಾಡಿದ್ರೆ, ಅಂದ್ರೆ ಆಶೀರ್ವಾದ ಅಂದ್ರೆ ಅಧಿಕಾರದ ಮೂಲಕ ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಸಿಗುತ್ತೆ. ಇಲ್ಲ ಅಂದ್ರೂ ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ.
ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ RCB ವಿಜಯೋತ್ಸವದಲ್ಲಿ ಕಾಲ್ತುಳಿತಕ್ಕೆ ಸಾವನ್ನಪ್ಪಿದ KR ಪೇಟೆ ತಾಲೂಕಿನ ರಾಯಸಮುದ್ರ ಗ್ರಾಮದ ಪೂರ್ಣಚಂದ್ರ ಅವರ ಮನೆಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಚೆಕ್ಕನ್ನು ವಿತರಣೆ ಮಾಡಿದರು. 25 ಲಕ್ಷ ರೂಪಾಯಿ ಚೆಕ್ ಕೊಟ್ಟರು, ಅಲ್ಲಿಗೆ ಮುಕ್ತಾಯ ಆಯಿತು. ಆರಂಭದಲ್ಲಿ ಘಟನೆ ನಡೆದ ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ 10 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೊಡುವುದಾಗಿ ಘೋಷಣೆ ಮಾಡಿದರು. ಆಮೇಲೆ ಏನೇನು ಬದಲಾವಣೆ ಆಯಿತು ಗೊತ್ತಿಲ್ಲ, ಈಗ ಅದನ್ನು 25 ಲಕ್ಷಕ್ಕೆ ಹೆಚ್ಚುವರಿ ಮಾಡಿದ್ರು. ಅಲ್ಲಿಗೆ ಒಬ್ಬ ಯುವಕನ ಸಾವಿಗೆ 25 ಲಕ್ಷ ಅದಕ್ಕೊಂದು ಠೇವಣಿ ಇಟ್ಟ ಥರನೋ ಅಥವಾ ಒಂದಕ್ಕೊಂದು ಪರಿಹಾರ ಅಂತ ಮುಗಿಸ್ಬಿಟ್ಟು ಕೊಟ್ಬಿಟ್ಟು ಕೈ ನೆಟ್ಟಿಗೆ ಮಾಡ್ಕೊಂಡು ಹೋದರು. ಆದರೆ ತಪ್ಪಿತಸ್ಥರು ಯಾರು? ಚೆಕ್ ಕೊಟ್ಟರಲ್ಲ, ಅದು ಯಾರೇ ಆಗಲಿ, ಸಚಿವರಾಗಲಿ ಇನ್ನೊಬ್ಬರಾಗಲಿ, ಆದರೆ ವ್ಯಕ್ತಿಯ ಅವನ ಜೀವಿತದ ಅವಧಿಯನ್ನು ನೋಡಿದಾಗ ಯುವಕ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡಿದ್ದಂಥ ಯುವಕ ಆಯ್ತಲ್ಲ. ನನಗೆ ಅವ್ರು ಚೆಕ್ ಕೊಟ್ಟದ್ರ ಬಗ್ಗೆ ಬೇಸರ ಇಲ್ಲ, ಖಂಡಿತ ಕೊಡಲೇಬೇಕು. ಯಾಕಂದರೆ ಅವನು ಯುವಕ ಹೋದ ಕುಟುಂಬಕ್ಕೆ ಬದುಕಬೇಕಲ್ವಾ. ಆದರೆ ಆ ಯುವಕನ ಬದುಕೋಯ್ತಲ್ಲ, ಅದಕ್ಕೆ ಕಾರಣರಾದವರು ಇನ್ನೂ ಜೀವಂತವಾಗಿದ್ದಾರಲ್ಲ, ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರಲ್ಲ, ಅವರ ಮೇಲೆ ಏನೂ ಕ್ರಮ ತೆಗೆದುಕೊಳ್ತಾ ಇಲ್ವಲ್ಲ, ದುರಂತ. ಇದು ಬೇಸರ ಆಗುತ್ತೆ ಆಯ್ತಲ್ಲ. ಸೊ ಚಲುವರಾಯಸ್ವಾಮಿ, ಮಂಜು ಅವರೆಲ್ಲ ಸೇರ್ಕೊಂಡು 25 ಲಕ್ಷ ರೂಪಾಯಿ ಚೆಕ್ ಕೊಟ್ಬಿಟ್ಟು ಕೈ ತೊಳ್ಕೊಂಡು ಹೋಗಿದ್ದಾರೆ. ಅದ್ರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಳ್ಳಿ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ RCB ವಿಜಯೋತ್ಸವದಲ್ಲಿ ಕಾಲ್ತುಳಿತಕ್ಕೆ ಸಾವನ್ನಪ್ಪಿದ್ದ ಕೆಆರ್ಪೇಟೆ ತಾಲೂಕಿನ ರಾಯಸಮುದ್ರ ಪೂರ್ಣಚಂದ್ರ ಅವರ ಮನೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಭೇಟಿ ನೀಡಿ ಮೃತರ ತಾಯಿಗೆ 25 ಲಕ್ಷ ರೂಪಾಯಿಗಳ ಚೆಕ್ಕನ್ನು ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಈ ದುರ್ಘಟನೆ ನಡೆಯಬಾರದಾಗಿತ್ತು, ಈ ಬಗ್ಗೆ ನಮಗೂ ಕೂಡ ವಿಷಾದವಿದೆ, ಆ ದೇವರು ನಿಮಗೆ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳಿದರು.
ಯಾರಿಗೆ ಖುಷಿ ಕೊಡುತ್ತೆ, ಎಲ್ರಿಗೂ ನೋವೇ.
ಒಂಚೂರು ಸೈಡ್ ಬನ್ನಿ ಅಣ್ಣ.
ಬಾ ಬಾ ಬಾಮ್ಮ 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 ಬಾ.
ಇಸ್ಕೊಳ್ಳಿ, ಎಲ್ಲರೂ ಇಸ್ಕೊಳ್ಳಿ.
ಆಯ್ತು, ಮಾಡಿಸ್ಕೊಡ್ತೀನಿ ಬಿಡಮ್ಮ, ಹೇಳಿದ್ನಲ್ಲ ಮಾಡಿಸ್ಕೊಡ್ತೀನಿ.
ನೋಡವ, ಈಗ ಅದು ತಿರ್ಗಾ ವಾಪಸ್ ಕೊಡೋಣ ಬಿಡು, ಎಲ್ಲರೂ ಕೊಡ್ತಾರೆ.
ಆಯಿತು. ಹಾಂ, ಈಗ ಎಲ್ರಿಗೂ ಕೊಟ್ಟಂಗೆ ನಿಮಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನಿಗೆ ನಾನು 1ನೇ ತಾರೀಕಿನಿಂದಲೇ ಕಳ್ಸಿ ಮಾಡ್ಕೊಡ್ತೀನಿ. ಹಾಂ, 1ನೇ ತಾರೀಕಿನಿಂದಲೇ ಕೆಲಸಕ್ಕೆ ಕಳ್ಸೋದು. ಹಾಂ, ಸೊ ಧೈರ್ಯವಾಗಿ. ಹಾಂ,
ತಾವು ಸೈನ್ ಮಾಡ್ತೀರಾ?
ಹ್ಞೂ,
ಅದು ತಮ್ಮ ಹೆಸರಿಗೆ ಕೊಟ್ಟಿದ್ದೀವಿ, ನಿಮ್ಮ ಅಕೌಂಟ್ ಇದೆಯಲ್ಲ ಇದರಲ್ಲಿ, ಅದಕ್ಕೆ ಹಾಕ್ಬೇಕು.
ಸಾರಿ ಬೇಜಾರು ಮಾಡ್ಕೊಳ್ಳಿ. ಹಾಂ, ಸಾರಿ ಅಮ್ಮ. ಹಾಂ, 25 ಲಕ್ಷ, 25 ಲಕ್ಷ ಇದೆ. ಹಾಂ,
ಅದು ಮೊದಲು 10 ಲಕ್ಷ ಅಂತ ಡಿಕ್ಲೇರ್ ಆಗಿತ್ತು, ಇವತ್ತು
ಮೊದಲು 10 ಲಕ್ಷ ಡಿಕ್ಲೇರ್ ಆಗಿತ್ತು. ನಿನ್ನೆ ತೀರ್ಮಾನ ಮಾಡಿ 25 ಲಕ್ಷ ಮಾಡೈತೆ ಎಲ್ರಿಗೂ. 11 ಜನಕ್ಕೂ 25 25 ಲಕ್ಷ ರೂಪಾಯಿ ಕೊಡೋದೊಂದು ತೀರ್ಮಾನ ಮಾಡೈತೆ. ಹಾಂ,
ನಮ್ಮ.
ಈ ಸಂದರ್ಭದಲ್ಲಿ ಕೆಆರ್ಪೇಟೆ ಶಾಸಕರಾದ HD ಮಂಜು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯ ಬೆಂಗಳೂರು ಶ್ರೀ ತ್ರಿನೇತ್ರ ಇಂಟರ್ನ್ಯಾಷನಲ್ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ DMS Chandravana ಆಶ್ರಮ ಶ್ರೀರಂಗಪಟ್ಟಣ ಹಾಗೂ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮೈಸೂರು ಇವರ ಆಶ್ರಯದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇದೇ 12ರ ಗುರುವಾರ ಯೋಗೋತ್ಸವ ಕಾರ್ಯಕ್ರಮವನ್ನು ಚಂದ್ರವನ ಆಶ್ರಮದ ಬಳಿ ಹಮ್ಮಿಕೊಂಡಿರುವುದಾಗಿ ರಿಜಿಸ್ಟರ್ ಗಿರೀಶ್ಚಂದ್ರ ಮತ್ತು ಡಾಕ್ಟರ್ ನಾಗೇಶ್ ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ತ್ರಿನೇತ್ರ ಇಂಟರ್ನ್ಯಾಷನಲ್ ಯೋಗ ಅಧ್ಯಯನ ಕೇಂದ್ರ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆಯುತ್ತಿರುವಂಥದ್ದು.
ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ವಿಶೇಷವಾಗಿ ಅವರು ಕೂಡ 11ನೇ ತಾರೀಕು ಬೇರೆ ಬೇರೆ ಆಯಾಮದಲ್ಲಿ ಕಾರ್ಯಕ್ರಮಗಳನ್ನು ರೂಪ ಮಾಡಿದ್ದಾರೆ. ಸುಮಾರು 18 ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ದಾರೆ. ಸಾವಿರಾರು ಜನರು ಅಲ್ಲಿ ಅವತ್ತು ಜಮಾವಣೆಗೊಳ್ತಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಮಾನವ ಸರಪಳಿ ಇತ್ಯಾದಿ ಇತ್ಯಾದಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತೇಳಿ ಅವರು ಸುದ್ದಿಗೋಷ್ಠಿಯಲ್ಲಿ ಮನವಿಯನ್ನು ಮಾಡಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಿಜಿಸ್ಟ್ರಾರ್ ಗಿರೀಶ್ ಚಂದ್ರ ರವರು, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯ ಬೆಂಗಳೂರು, DMS Chandravana ಆಶ್ರಮ, ಶ್ರೀ ತ್ರಿನೇತ್ರ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಶ್ರೀರಂಗಪಟ್ಟಣ ಹಾಗೂ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮೈಸೂರರವರ ಆಶ್ರಯದಲ್ಲಿ ಈ ವರ್ಷದ ಯೋಗ ದಿನವನ್ನು ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಿಷಯದೊಂದಿಗೆ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿಯಾಗಿ ಯೋಗೋತ್ಸವ ಕಾರ್ಯಕ್ರಮದ ಅಂಗವಾಗಿ 12/6/2025ರಂದು ಬೆಳಗ್ಗೆ 7ರಿಂದ 8:30ರವರೆಗೆ ಕಾವೇರಿ ತೀರದ ಚಂದ್ರವನ ಆಶ್ರಮದಲ್ಲಿ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಹಸಿರು ಯೋಗದ ಪ್ರಯುಕ್ತ ಆಯುರ್ವೇದ ಸಸ್ಯಗಳನ್ನು ಹಾಗೂ ಫಲಪುಷ್ಪಗಳ ಗಿಡಗಳನ್ನು ನೆಡುವುದರ ಮೂಲಕ ಯೋಗ ಸಂಕಲ್ಪವನ್ನು ಮಾಡಲಾಗುವುದು. ಇದೇ ಸಂದರ್ಭದಲ್ಲಿ ಭಾರತ ಸರ್ಕಾರದ ಆಯುಷ್ ಮಂತ್ರಾಲಯವು ಈಗಾಗಲೇ ನಿರ್ಣಯಿಸಿರುವ 45 ನಿಮಿಷಗಳ ಯೋಗ ಪ್ರೋಟೋಕಾಲ್ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ ಅಂತ ಅವರು ಹೇಳಿದರು.
ಆ ದಿನದ ಕಾರ್ಯಕ್ರಮವನ್ನು ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗ ಸ್ವಾಮಿಗಳು ವಹಿಸಲಿದ್ದಾರೆ. ಅವರು ಅಲ್ಲಿಯ ಪೀಠಾಧಿಪತಿಗಳು, ಬೇಬಿ ಮಠ, ಇವರು ಅಲ್ಲಿ ಆ ದಿನದ ದಿವ್ಯ ಸಾನ್ನಿಧ್ಯದಲ್ಲಿ ಇರ್ತಾರೆ. ಒನ್ ಅರ್ತ್ ಒನ್ ಹೆಲ್ತ್ ಅನ್ನೋ ರೀತಿಯಲ್ಲಿ ಒಂದು ಭೂಮಿ ಮತ್ತು ಒಂದು ಆರೋಗ್ಯಕ್ಕಾಗಿ ಯೋಗ ಅಂತಕ್ಕಂತಹ ಒಂದು ಶೀರ್ಷಿಕೆಯ ಅಡಿಯಲ್ಲಿ ಆ ದಿನ ಹಸಿರು ಯೋಗ ಕಾರ್ಯಕ್ರಮ ಅಂದ್ರೇನು ಅಂದರೆ ಆಯುರ್ವೇದ ಗಿಡಗಳನ್ನು ನೆಡ್ತಕ್ಕಂತಹದ್ದು, ಫಲಪುಷ್ಪಗಳನ್ನು ನೀಡ್ತಕ್ಕಂತಹ ಗಿಡಗಳನ್ನು ನೆಡೆಸ್ತಕ್ಕಂತಹದ್ದು, ಹಾಗೆಯೇ ಅಲ್ಲಿಯ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಮತ್ತು ವಿವಿಧ ಸಂಘಟನೆಗಳು, ಯೋಗಗಳಿಗೋಸ್ಕರ ಕೆಲಸ ಮಾಡ್ತಾ ಇರ್ತಕ್ಕಂತಹ ವಿವಿಧ ಸಂಘಟನೆಗಳ ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ದಿನ ಯೋಗ ಜಾಥಾ ಕಾರ್ಯಕ್ರಮವನ್ನು ಬೆಳಗ್ಗೆ ನಡೆಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಯೋಗದ ಪ್ರಸಾರಕ್ಕೋಸ್ಕರ ಮಾನವ ಸರಪಳಿಯನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಭೋಗ ಜೀವನವನ್ನು ನಡೆಸ್ತಾ ಇರತಕ್ಕಂತಹ ನಾವು ರೋಗಮುಕ್ತರಾಗಲು ಯೋಗ ನಮ್ಮೆಲ್ಲರಿಗೂ ಅವಶ್ಯಕ ಅಂತಕ್ಕಂತಹದ್ದು. 11ನೇ ಯೋಗ ವಿಶ್ವ ದಿನಾಚರಣೆಯ ಪ್ರಯುಕ್ತ ಯೋಗೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಅಹಲ್ಯ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ಮುಂತಾದವರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ಯೋಗ ಸಂಘ ಸಂಸ್ಥೆಯ ಯೋಗ ಬಂಧುಗಳು ಪಶ್ಚಿಮ ವಾಹಿನಿಯವರೆಗೆ ಯೋಗ ಜಾಥಾ ಮಾಡಿ ಯೋಗದ ಪ್ರಚಾರಕ್ಕಾಗಿ ಯೋಗ ಮಾನವ ಸರಪಳಿಯನ್ನು ನಿರ್ಮಿಸುವ ಹೆಬ್ಬಯಕೆಯನ್ನು ಹೊಂದಿದ್ದಾರೆ. ಸುಮಾರು 18 ಸಂಘ ಸಂಸ್ಥೆಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾವೆ ಅಂತ ಅವರು ಹೇಳಿದರು. ಗೋಷ್ಠಿಯಲ್ಲಿ ಶಿವಕುಮಾರ್, ಡಾಕ್ಟರ್ ನಾಗೇಶ್, ಲಕ್ಷ್ಮೀನಾರಾಯಣ ಶೆಣೈ, ಶಿವಮೂರ್ತಿ, ಜಯದೇವಣ್ಣ ಸೇರಿದಂತೆ ಇನ್ನಿತರರಿದ್ದರು. ಶ್ರೀರಂಗಪಟ್ಟಣ ತಾಲೂಕಿನ ದರ್ಸಗುಪ್ಪೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆದ ಬಗ್ಗೆ ವರದಿಯಾಗಿದೆ.
ಶ್ರೀರಂಗಪಟ್ಟಣ ತಾಲೂಕಿನ ದರ್ಸಗುಪ್ಪೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ 1996 ಮತ್ತು 97ನೇ ಸಾಲಿನ ವಿದ್ಯಾರ್ಥಿಗಳು ಗುರುವಂದನ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಳೆದ 27 ವರ್ಷಗಳ ಬಳಿಕ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಒಂದೆಡೆ ಸೇರಿ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ತಮಗೆ ವಿದ್ಯಾಭ್ಯಾಸ ನೀಡಿದ ಎಲ್ಲ ಗುರುಗಳನ್ನು ಕರೆಸಿ ಅವರಿಗೆ ಗೌರವವನ್ನು ಸೂಚಿಸುವುದರ ಜೊತೆಗೆ ತಾವು ಓದಿರುವ ಶಾಲೆಗೆ ತಮ್ಮ ಕೈಲಾದ ಕೊಡುಗೆಗಳನ್ನು ಕೂಡ ನೀಡಿದರು. ಮಕ್ಕಳಿಗಾಗಿ ಕಂಪ್ಯೂಟರ್, ಕುಡಿಯಲು ವಾಟರ್ ಫಿಲ್ಟರ್, ಅವರ ಆಟ ಆಡಲು carrom board, cricket, bat ball, shuttle bat, cock, skipping ring ಹೀಗೆ ಹಲವಾರು ಬಗೆಯ ಕ್ರೀಡೋಪಕರಣಗಳನ್ನು ಕೊಡುಗೆಯಾಗಿ ನೀಡಿದರು. ಕಾರ್ಯಕ್ರಮದಲ್ಲಿ ಹಿರಿಯರಾದ DB Somashekar ಅವರು ಉದ್ಘಾಟನೆ ನೆರವೇರಿಸಿ ಶಾಲೆಯ ಬಗ್ಗೆ ಅಭಿಪ್ರಾಯ ತಿಳಿಸಿದರು. ಹಾಗೆಯೇ ಎಲ್ಲ ಗುರುಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿದರು. ಇದರ ಜೊತೆಗೆ ಹಳೆಯ ವಿದ್ಯಾರ್ಥಿಗಳಿಗೂ ಕೂಡ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಲಾಯಿತು. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಿಜಕ್ಕೂ ಕೂಡ ಗ್ರಾಮಸ್ಥರು ಸಂತಸವನ್ನು ವ್ಯಕ್ತಪಡಿಸಿದರು.
ಇವತ್ತು ಒಂದು ಅಪೂರ್ವ ಸಂಗಮ ಅಂತ ಹೇಳಿ ನಾವು ಕರಿಬೋದು. ಇಂಥ ಅಪೂರ್ವ ಸಂಗಮವನ್ನ ಸೇರಿಸೋದಕ್ಕೆ ಕಾರಣಕರ್ತರಾದಂತಹ ದೇವ್ರ ಕೈಲೂ ಸೇರ್ಸಕ್ಕಾಗ್ಲಿಲ್ಲ. ಯಾಕೆಂದ್ರೆ ನಾನು ನಮ್ಮ ಕೊಲೀಗ್ಸ್ನ ಎಷ್ಟೋ ಸಲ ನೋಡ್ಬೇಕು ಅಂತ ಅನಿಸ್ತೆ. ನಾನು ಇನ್ನು ಕಣ್ಣು ಮುಚ್ಚಿಬಿಡ್ತೀನಿ, ನೋಡೋಕ್ಕಾಗಲ್ಲ, ಇನ್ನ ಇಷ್ಟೇ ಲಾಸ್ಟ್ ಅಂತ ಅನ್ಕೊಂಡಿದ್ದೆ. ಇಲ್ಲ ರಿಯಲಿ. ಆದ್ರೆ ನನ್ನ ವಿದ್ಯಾರ್ಥಿಗಳು ಮತ್ತೊಂದ್ಸಲ ನನ್ನ ಕೊಲೀಗ್ಸ್ನ ನೋಡುವಂತ ಒಂದು ಭಾಗ್ಯವನ್ನ ಕರುಣಿಸ್ಕೊಟ್ಟಿದ್ದೀರಿ, ಶುಭ ಮಿಲನವನ್ನ ಮಾಡಿಸ್ಕೊಟ್ಟಿದ್ದೀರಿ, ಅಪೂರ್ವ ಸಂಗಮ ಮಾಡಿಕೊಟ್ಟಿದ್ದೀರಿ. ತುಂಬಾ ಧನ್ಯವಾದಗಳು ಕಂಡ್ರೆ ನಿಮ್ಮೆಲ್ಲರಿಗೂ ಕೂಡ.
ನಿಮಗೆಲ್ಲರಿಗೂ ಕೂಡ ಒಳ್ಳೆಯ ಬುದ್ಧಿಯನ್ನ, ಸದ್ಗುಣವನ್ನ, ಆಯುಷ ಆರೋಗ್ಯವನ್ನ ಕೊಡ್ಲಿ ಅಂತ ಹೇಳಿ ನಾನು ದೇವರನ್ನ ಪ್ರಾರ್ಥಿಸಿ ನನ್ನ ಮಾತನ್ನ ಮುಗಿಸ್ತೀನಿ.
ಇದರ ಜೊತೆಗೆ ಮನರಂಜನೆಗಾಗಿ rhythm step of the dance ಶಾಲೆಯ ವಿದ್ಯಾರ್ಥಿಗಳು ಆಕರ್ಷಕ ನೃತ್ಯ ಪ್ರದರ್ಶನ ಮಾಡಿ ಗಮನ ಸೆಳೆದರು. ಚಾಲಕನ ನಿಯಂತ್ರಣ ತಪ್ಪಿದ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಎದುರುಗಡೆಯಿಂದ ಬರ್ತಿದ್ದಂತಹ ಎರಡು ಕಾರುಗಳಿಗೆ ಡಿಕ್ಕಿ ಸಂಭವಿಸಿ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿರುವ ಘಟನೆ ಮಂಡ್ಯದ ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯಲ್ಲಿ ನಡೆದಿದೆ. ದಶಪಥ ಹೆದ್ದಾರಿಯಲ್ಲಿ ಇತ್ತೀಚೆಗಂತೂ ಅಪಘಾತಗಳ ಸುರಿಮಳೆಯಾಗ್ತಿದೆ. ಭಾಳ ವಿಶೇಷ ಏನು ಅಂತಂದರೆ, ನಾನು ಇತ್ತೀಚೆಗೆ ಒಂದೆರಡು ತಿಂಗಳಿಂದ ನೋಡಿದ ಮಟ್ಟಿಗೆ ಮದ್ದೂರು ಆಸುಪಾಸಿನಲ್ಲೇ, ಮದ್ದೂರು ಚನ್ನಪಟ್ಟಣ ಈ ಭಾಗದಲ್ಲೇ ಆಗ್ತಿರುವಂಥದ್ದು. ಒಂದು ವಿಷಯ ಸ್ಪಷ್ಟ ಏನು ಅಂತಂದರೆ, ದಶಪಥ ರಸ್ತೆಯಲ್ಲಿ ಯಾವುದೇ ಒಂದು 4 ಚಕ್ರದ ವೆಹಿಕಲ್ಗೆ ಒಂದು ಗೇರ್ ಮೇಲೆ ಕಾಲಿಕ್ಕಿದ್ರೆ 120 120 ಹೋಗ್ತಾನೆ ಇರುತ್ತದು. ಅದು ನಾವೇನು ಮಾಡೋಕ್ಕಾಗಲ್ಲ. ಡ್ರೈವ್ ಮಾಡುವಾಗ ಈಸಿ ಅನಿಸ್ಬೋದು, ನೀವು ಸುಮ್ಮನೆ ಕಾಲಿಕ್ಕಿದ್ರೆ 120ಗೆ ಹೋಗುತ್ತೆ ಅದು. ಆಯಿತಾ? ಅಲ್ಲಿ ಕಂಟ್ರೋಲ್ ಇದಾಕಿದ್ದಾರೆ, ಅದೆಲ್ಲ ಗೊತ್ತಿದೆ ನಿಮಗೆ, ಫೈನ್ ಬೀಳುತ್ತೆ ಅಂತ ಗೊತ್ತಿದೆ. ಫೈನ್ ಅದು ಹತ್ರ ಬತ್ತಿದ್ದಂಗೆ, ಬೋರ್ಡ್ ಬತ್ತಿದ್ದಂಗೆ ಕರೆಕ್ಟಾಗಿ ಈಗ ನಾನಾದರೂ ಅಷ್ಟು ಚಕ್ಕಂತ ಗೇರ್ ಹೊಡೆದ್ಬಿಟ್ರೆ 80-90 ಬರ್ತದೆ, ತೋರಿಸುತ್ತೆ. ಅಲ್ಲಿಂದ ಪಾಸ್ ಆದರೆ ಮತ್ತೆ 120 140, ಕಂಟ್ರೋಲ್ಗೆ ಸಿಗೋದಿಲ್ಲ, ಕಂಟ್ರೋಲ್ಗೆ ಸಿಗೋದಿಲ್ಲ. ಅಲ್ಲಿ ಯಾವ್ದಾದ್ರು ಹಿಂಗೆ ಡ್ರೈವ್ ಮಾಡುವಾಗಂತೂ ಒಂದು ಚೂರು ಇದಾದರೆ ದಬಾಕೊಳ್ಳದೆ. ಸೇಮು ಇದುವರೆಗೆ ಆಗಿರೋ ಎಲ್ಲ ಘಟನೆಗಳು ಕೂಡ ಡಿವೈಡರ್ಗೆ ಡಿಕ್ಕಿ ಹೊಡೆದಿರೋದು, ದಬಾಕೊಂಡಿರೋದು, ಇದೇ ಆಗ್ತಾಯಿದೆ. ಬಹುಶಃ ಇದಕ್ಕೆ ಇದು ಪೊಲೀಸ್ ಇದಕ್ಕೆ ಬರೋದೇ ಇಲ್ಲ ನನ್ನ ಪ್ರಕಾರ. ಇದು ಪೊಲೀಸು ಗಿಲೀಸು ಟ್ರಾಫಿಕ್ ಬರೋದಿಲ್ಲ, ಇದು ನಮ್ಮದೇ ಕರ್ಮ.
ನಾವು ಹೇಳ್ತೀವಲ್ಲ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ. ನಮ್ಮ ವೇಗದ ಧಾವಂತದಲ್ಲಿ ಇದಾಗ್ತಿರುವಂಥದ್ದು. ಇದನ್ನು ಚಾಲಕರೇ ನಿಯಂತ್ರಣ ಮಾಡ್ಕೋಬೇಕು. ನೋಡಿ, ಅಪಘಾತಗಳು ಅವಸರಗಳು ಹೆಂಗೆ ನಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತೇವೆ ಅನ್ನೋದಕ್ಕೆ ನಾವು ತಪ್ಪು ಮಾಡ್ತಾ ಇರ್ತೀವಿ. ಅವಸರ ಬೇಗ ಹೋಗಬೇಕು, 120, 130, 140 ಹೋಗ್ತಾ ಇರ್ತದೆ, ವೇಗವಾಗಿ ಹೋಗ್ತಾ ಇದೆ ಅನ್ನೋದು ಮತ್ತು ದಸಪಾತ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಎತ್ತಾಗ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ನೋಡಿ, ಇವತ್ತು ಇಬ್ಬರು ಮೂರು ಜನ ಅಲ್ಲಿ ಸತ್ತಿದ್ದಾರೆ ಪಾಪ. ಬೆಳಗ್ಗೆ ಆದಾಗ 11, 12 ಗಂಟೆಗೆ ಹೆಸರೇ ಗೊತ್ತಿರಲಿಲ್ಲ ಪಾಪ ಅವ್ರು ಯಾರು ಅಂತ. ಈಗ ಬಹುಶಃ ಅವ್ರ ಹೆಸರು ಹೆಸರೆಲ್ಲ ಗೊತ್ತಾಗಿರ್ಬೋದು ಅನಿಸುತ್ತೆ. ಬಹುಶಃ ವಾಹನ ಸವಾರರು ಯಾರೇ ಆದರೂ ಕೂಡ ಜೀವದ ಬೆಲೆ ಇರೋದ್ರಿಂದ ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ವಹಿಸೋದು ಒಳಿತು ಅನ್ನೋದು ನಮ್ಮ ಭಾವನೆ. ಮಂಡ್ಯದ ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಜರುಗಿದ್ದು, ಸ್ಥಳದಲ್ಲೇ ಇಬ್ಬರ ಸಾವು ಮತ್ತು ಹಲವರಿಗೆ ಗಾಯ ಉಂಟಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿದ ಕಾರು ಡಿವೈಡರ್ಗೆ ಹಾರಿ ಎದುರಿನಿಂದ ಬರುತ್ತಿದ್ದ ಎರಡು ಕಾರುಗಳಿಗೆ ಅಪ್ಪಳಿಸಿದೆ. ಮದ್ದೂರು ತಾಲೂಕಿನ ಅಗರ್ಲಿಂಗನದೊಡ್ಡಿ ಬಳಿ ತಡರಾತ್ರಿ ಈ ಘಟನೆ ನಡೆದಿರುವ ಬಗ್ಗೆ ವರದಿಯಾಗಿದೆ.
ಸೊ ಬ್ಯಾಂಗ್ಳೂರ್ ಮೈಸೂರು ಹೈವೇಲಿ ಬರ್ತಿದ್ವಿ. ಸೊ ಮದ್ದೂರು ಹತ್ತತ್ರ ಇರ್ಬೇಕಾರೆ ಈ ಭೀಕರ ಆಕ್ಸಿಡೆಂಟ್ ನಾವು ನೋಡಿದ್ವಿ. ಸೊ ಆಪೋಸಿಟ್ ಲೇನಿಂದ ಸ್ವಿಫ್ಟ್ ಡಿಸೈರ್ ಬಂದು ಇಟಿಯೋಸಿಗೆ ಹೊಡೆದು, ಆ ಇಟಿಯೋಸು ಇನೋವಾಗೆ ಹೊಡೆದು, ಸೊ ಇಷ್ಟು ಅವಾಂತರ ಆಗಿದೆ. ಸೊ ಸ್ವಿಫ್ಟ್ ಡಿಸೈರ್ದು ಇಂಜಿನ್ ನೀವು ನೋಡ್ತಿರ್ಬೋದು, ಇಂಜಿನ್ ಕಳ್ಸ್ಕೊಂಡು ಆಚೆ ಬಿದ್ದಿದೆ ಇಲ್ಲಿ. ಸೊ ಇಲ್ಲಿ ಫುಟ್ಪಾತ್ ಮೇಲೆ ನೋಡಿ ನೀವು, ಇಂಜಿನ್ ನೋಡಿ ಹೆಂಗೆ ಆಚೆ ಕಿತ್ಕೊಂಡ್ ಬಿದ್ದಿದೆ. ಸೊ ಬರ್ತಿರ್ಬೇಕಾರೆ ಎಲ್ಲ ಹುಷಾರಾಗಿ ಓಡಿಸ್ಕೊಂಡು ಬನ್ನಿ.
ಐತಿ. ಓ, ಪೀಸ್ ಪೀಸ್ ಆಗ್ಬಿಡೈತೆ. ಓ, ಇಲ್ಲೊಂದು ಇನೋವಾ ಕಾರು. ಓ, ಛಿದ್ರ ಛಿದ್ರ ಆಗ್ಬಿಡೈತಲ್ಲ ನೋಡಿ. ಇಲ್ಲಿ ಇನೋವಾ ಕಾರು ಸ್ವಲ್ಪ ಸ್ಟ್ರೆಂತ್ ಇರೋದ್ರಿಂದ ಬಚಾವಾಗೈತೆ. ಓ, ಇಲ್ಲಿ ನೋಡಿ, ಇದು ಇಟಿಯೋಸು ಫುಲ್ ಛಿದ್ರ ಛಿದ್ರ.
ಅಪಘಾತದ ತೀವ್ರತೆಗೆ ಸಾಕ್ಷಿಯಾದ ಮೂರು ಕಾರುಗಳು ಜಖಮಾಗಿರುವ ದೃಶ್ಯ ಕಂಡುಬಂದಿದೆ. ಮೃತರ ಮತ್ತು ಗಾಯಾಳುಗಳ ವಿಳಾಸ ಕಲೆ ಹಾಕುತ್ತಿದ್ದಾರೆ ಮದ್ದೂರು ಪೊಲೀಸರು. ಮೃತರಿಬ್ಬರ ದೇಹ ಮದ್ದೂರು ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನೆ ಮಾಡಲಾಗಿದೆ. ಗಾಯಾಳುಗಳು ಮದ್ದೂರು ಹಾಗೂ ಚನ್ನಪಟ್ಟಣ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಈ ಸಂಬಂಧ ಮದ್ದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಪಿಡಿಒಗಳು ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದು, ಯಾವುದೇ ದೂರುಗಳು ಬಾರದಂತೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಪಿಡಿಒಗಳು ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದು, ಯಾವುದೇ ದೂರುಗಳು ಬರದಂತೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಅಂತ ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ ತಿಳಿಸಿದರು. ಇತ್ತೀಚೆಗೆ ಅಂಬೇಡ್ಕರ್ ಭವನದಲ್ಲಿ ನಡೆದ ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಮಾಡುವ ಕೆಲಸದ ಬಗ್ಗೆ ಆತ್ಮತೃಪ್ತಿ ಇರಬೇಕು. ಕೆಲವು ಪಿಡಿಒಗಳು ಜಿಲ್ಲೆಯಲ್ಲಿ ಉತ್ತಮ ಕೆಲಸ ಮಾಡುತ್ತಿದ್ದು, ಅವರ ಅರ್ಹತೆ ಮತ್ತು ಸಾಮರ್ಥ್ಯವನ್ನು ಗುರುತಿಸಲಾಗಿದೆ. 6 ತಿಂಗಳಿಗೆ ಒಂದು ಬಾರಿ ಪಿಡಿಒಗಳ ಆರೋಗ್ಯ ತಪಾಸಣೆ ಮತ್ತು ಕುಟುಂಬದವರ ಸಮ್ಮುಖದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿರುವುದಕ್ಕೆ ಪ್ರಶಸ್ತಿ ನೀಡಲಾಗುವುದು ಅಂತ ನಂದಿನಿ ಹೇಳಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿ ಗ್ರಾಮ ಪಂಚಾಯತಿ ಆಡಳಿತದಲ್ಲಿನ ಕುಂದುಕೊರತೆಗಳ ಬಗ್ಗೆ ನಿರ್ಭಯವಾಗಿ ಮತ್ತು ಮುಕ್ತವಾಗಿ ಹೇಳಿಕೊಳ್ಳಲು ಅವಕಾಶ ಕಲ್ಪಿಸಿದ್ದು ಮಾಹಿತಿಯನ್ನು ನೀಡುವಂತೆ ಅವರು ಹೇಳಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಲಕ್ಷ್ಮೀಬಾಬು, ಮುಖ್ಯ ಯೋಜನಾ ಅಧಿಕಾರಿ ಧನುಷ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮಂಡ್ಯ ಮೆಡಿಕಲ್ ಕಾಲೇಜಿನ ಸ್ಥಳದಲ್ಲಿರುವ ತಮಿಳು ಕಾಲೋನಿ ನಿವಾಸಿಗಳಿಗೊಂದು ಮಂಡ್ಯ ಕೆರೆ ಅಂಗಳದಲ್ಲಿ ನಿರ್ಮಿಸಿರುವ ಮನೆಗಳನ್ನು ಅನ್ಯರಿಗೆ ವಿತರಿಸಲು ನಿರ್ಧಾರ ಕೈಗೊಂಡಿರುವ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ರವರ ನಿರ್ಧಾರ ಖಂಡನೀಯ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ HD Jayaram ಸುದ್ದಿಗೋಷ್ಠಿಯಲ್ಲಿ ಗಂಭೀರ ಆರೋಪ ಮಾಡಿದ್ದಾರೆ. ಮಂಡ್ಯ ಮೆಡಿಕಲ್ ಕಾಲೇಜಿನ ಸ್ಥಳದಲ್ಲಿರುವ ತಮಿಳು ಕಾಲೋನಿ ನಿವಾಸಿಗಳಿಗೆ ಮಂಡ್ಯ ಕೆರೆ ಅಂಗಳದಲ್ಲಿ ನಿರ್ಮಿಸಿರುವ ಮನೆಗಳನ್ನು ಅನ್ಯರಿಗೆ ವಿತರಿಸಲು ನಿರ್ಧಾರ ಕೈಗೊಂಡಿರುವ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ರವರ ನಿರ್ಧಾರ ಮೆಡಿಕಲ್ ಕಾಲೇಜು ಹಾಗೂ ಮಂಡ್ಯ ಜಿಲ್ಲೆಯ ಹಿತಾಸಕ್ತಿಗೆ ವಿರುದ್ಧವಾದ ತೀರ್ಮಾನವಾಗಿದೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ HD Jayaram ಆರೋಪಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಸಂಬಂಧ ಜೂನ್ 3ರಂದು ಬೆಂಗಳೂರಿನಲ್ಲಿ ಮಂಡ್ಯ ನಗರದ ಕೊಳಗೇರಿಗಳ ಕುರಿತು ನಡೆದ ಸಭೆಯಲ್ಲಿ ಈ ರೀತಿಯ ತೀರ್ಮಾನ ಕೈಗೊಳ್ಳಲಾಗಿದೆ. ಮಂಡ್ಯ ಮೆಡಿಕಲ್ ಕಾಲೇಜಿಗೆ ಸೇರಿದ ಸ್ಥಳದಲ್ಲಿರುವ ತಮಿಳು ಕಾಲೋನಿ ನಿವಾಸಿಗಳನ್ನು ಸ್ಥಳಾಂತರ ಮಾಡಿ ಸೂಕ್ತ ಪುನರ್ವಸತಿ ಕಲ್ಪಿಸುವಂತೆ ರಾಜ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿತ್ತು. ಅದರನ್ವಯ ಮಂಡ್ಯ ಜಿಲ್ಲಾಧಿಕಾರಿ ಮಂಜುಶ್ರೀ ಅವರು ರಾಜೀವ್ ಆವಾಸ್ ಯೋಜನೆಯಡಿ ತಮಿಳು ಕಾಲೋನಿ ನಿವಾಸಿಗಳಿಗೆ ಹಲವಾರು ಕೋಟಿ ವೆಚ್ಚಗಳಲ್ಲಿ ಮನೆ ನಿರ್ಮಿಸಿದ್ದಾರೆ ಅಂತ ಹೇಳಿದರು. ಜಿಲ್ಲಾಡಳಿತ ಹಾಗೂ ಜಿಲ್ಲೆಯ ಜನಪ್ರತಿನಿಧಿಗಳು ತಮಿಳು ಕಾಲೋನಿ ನಿವಾಸಿಗಳನ್ನು ಮನೆಗಳಿಗೆ ಸ್ಥಳಾಂತರಿಸುವ ಬದಲು ಆಸ್ಪತ್ರೆ ಪಕ್ಕದಲ್ಲೇ ಉಳಿಸಿ ತಮ್ಮ ವೋಟ್ ಬ್ಯಾಂಕ್ ರಾಜಕೀಯ ಮಾಡಲು ಹೊರಟಿದ್ದಾರೆ. ಇದು ಮಂಡ್ಯ ಜಿಲ್ಲೆಯ ಹಿತಾಸಕ್ತಿಗೆ ವಿರುದ್ಧವಾದ ತೀರ್ಮಾನವಾಗಿದೆ. ಈ ರೀತಿಯಲ್ಲಿ ತಮಿಳು ಕಾಲೋನಿ ನಿವಾಸಿಗಳನ್ನು ಇಲ್ಲಿಯೇ ಉಳಿಸುವ ಸಲುವಾಗಿ ಜಿಲ್ಲಾಡಳಿತ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಈ ಸಂಬಂಧದ ನ್ಯಾಯಾಲಯದ ಸಣ್ಣ ಪ್ರಕರಣವನ್ನು ಸಹ ಸರಿಯಾಗಿ ನಿರ್ವಹಿಸದೆ ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಿದರು. ಮಂಡ್ಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಗೆ ಪ್ರತಿನಿತ್ಯ ಮಂಡ್ಯ ಮಾತ್ರವಲ್ಲದೆ ನೆರೆಯ ತುಮಕೂರು ಜಿಲ್ಲೆಯ ಕುಣಿಗಲ್, ಚನ್ನಪಟ್ಟಣ, ರಾಮನಗರ, ನರಸೀಪುರ ತಾಲೂಕಿನಿಂದ 3000ಕ್ಕೂ ಹೆಚ್ಚು ಮಂದಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅಂತ ಅವರು ವಿವರಿಸಿದರು. ಈ ಬಗ್ಗೆ ನ್ಯಾಯ ದೊರಕಿಸದೆ ಹೋದರೆ ಮಂಡ್ಯ ಜಿಲ್ಲೆಯ ಜನರ ಒಡಗೂಡಿ ಅಗತ್ಯ ಜನಾಂದೋಲನವನ್ನು ರೂಪಿಸುವುದಾಗಿ ಜಯರಾಮ್ ಎಚ್ಚರಿಸಿದರು.
ಮೆಡಿಕಲ್ ಕಾಲೇಜಿನ ಸ್ಥಳದಲ್ಲಿರ್ತಕ್ಕಂಥ ತಮಿಳು ಕಾಲೋನಿ ನಿವಾಸಿಗಳಿಗೆ ಮಂಡ್ಯ ಕೆರೆ ಅಂಗಳದಲ್ಲಿ ನಿರ್ಮಿಸಿರುವ ಮನೆಗಳನ್ನು ಅನ್ಯರಿಗೆ ವಿತರಿಸಲು ನಿರ್ಧಾರ ಕೈಗೊಂಡಿರೋ ಸಚಿವರು ಜಮೀರ್ ಅಹಮದ್ ಅವರು. ಆ ನಿರ್ಧಾರವನ್ನು ತಪ್ಪು ಅಂತ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸಾರ್ವಜನಿಕವಾಗಿ ಕೋರ್ಟಲ್ಲೂ ಕೂಡ ದೂರು ದಾಖಲಾಗಿದೆ. ದೂರು ದಾಖಲಾಗಿದ್ದರೂ ಕೂಡ ಬೆಂಗಳೂರಲ್ಲಿ 3ನೇ ತಾರೀಕು ಈ ಸಭೆಯನ್ನು ಕೊಳಗೇರಿಯ ಕುರಿತಂತೆ ಸಭೆ ಮಾಡಿ ಈ ಸಭೆಯಲ್ಲಿ ಕ್ರಮ ಕೈಗೊಂಡಿರೋದು ನಿಜಕ್ಕೂ ಮಂಡ್ಯ ಮೆಡಿಕಲ್ ಕಾಲೇಜ್ಗೆ ಸ್ಥಳದ ಅವಶ್ಯಕತೆ ಇದೆ. ಇವತ್ತು ಮಂಡ್ಯ ಮೆಡಿಕಲ್ ಕಾಲೇಜನ್ನು ಸುಮಾರು ಒಂದು 30,000ಕ್ಕೂ ಅಧಿಕವಾದಂಥ 30 ಲಕ್ಷಕ್ಕೂ ಅಧಿಕವಾದಂಥ ಜನ ಇಲ್ಲಿ ಒಳಗೊಂಡಂತೆ ಇದೆ. ಇವತ್ತು ಪ್ರತಿನಿತ್ಯ ಒಂದು 3,000 ಜನ ಏನು ಹೊರರೋಗಿಯಾಗಿ ಚಿಕಿತ್ಸೆ ಪಡೆಯುವಂಥ ವ್ಯವಸ್ಥೆ ಇದೆ. ಇಂಥ ವ್ಯವಸ್ಥೆಯಲ್ಲಿ ಇವತ್ತು ಅವ್ರಿಗೋಸ್ಕರನೇ ಒಂದು 576 ಮನೆಗಳನ್ನ ಮಂಜುಶ್ರೀ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಮಂಜುಶ್ರೀ ಅವರು ಅವ್ರಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಏನು ಕೋರ್ಟ್ ಕಂಟೆಂಪ್ಟ್ ಆದಂಥ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿ ಇಲ್ಲಿ ಮಂಜುಶ್ರೀ ಅವರು ಇರ್ತಾರೆ. ಅವರು ಮುತುವರ್ಜಿ ವಹಿಸಿ 38 ಕೋಟಿ ರೂಪಾಯಿ ವೆಚ್ಚದಲ್ಲಿ 576 ಮನೆಗಳನ್ನ ನಿರ್ಮಿಸಿದ್ದಾರೆ. ಈಗ ಜಿಲ್ಲಾಡಳಿತ ಹಾಗೂ ಜಿಲ್ಲೆಯ ಜನಪ್ರತಿನಿಧಿಗಳು ನಿವಾಸಿಗಳನ್ನ ಸ್ಥಳಾಂತರ ಮಾಡಿಸುವಂಥ ಕೆಲಸವನ್ನು ಮಾಡಬೇಕು. ಆಸ್ಪತ್ರೆ ಪಕ್ಕದಲ್ಲಿ ಉಳಿಸಿ ಕೇವಲ ಒಂದು ವೋಟ್ ಬ್ಯಾಂಕ್ಗೋಸ್ಕರ, ಸಾವಿರಾರು ವೋಟ್ ಬ್ಯಾಂಕ್ಗೋಸ್ಕರ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು 30 ಲಕ್ಷ ಜನದ ಮತವನ್ನು ಕಡೆಗಣಿಸುವಂಥದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಹಾಗಾಗಿ ಅವರಲ್ಲೂ ವಿನಂತಿಸ್ತೀವಿ ನಾವು, ನಮ್ಮ ಸಂಘಟನೆಯವರು ಹಲವಾರು ಬಾರಿ ವಿನಂತಿಸಿದ್ದೀವಿ, ನಿಮಗೂ ಸ್ವಂತವಾದಂಥ ಒಂದು ಜಾಗ ಆಗಬೇಕು, ಸ್ವಂತವಾದಂಥ ಜಾಗದಲ್ಲಿ ನಿಮ್ಮಗಳ ಏನು ಮನೆಗಳನ್ನ ಕಟ್ಕೊಂಡು ಇವತ್ತು ಇರ್ತಕ್ಕಂಥದ್ದು ತಮಿಳ್ ಕಾಲೋನಿ ಜಾಗದಲ್ಲಿ ಇರ್ತಕ್ಕಂಥವ್ರು 10, 12, 10, 15ರಲ್ಲಿ ಜೀವನ ಮಾಡ್ತಾಯಿದ್ದೀರಿ. ಇವತ್ತು ಯಾವುದೇ ಶೌಚಾಲಯಗಳಿಲ್ಲ, ಯಾವುದೇ ನೀರಿನ ವ್ಯವಸ್ಥೆ ಇಲ್ಲ. ಇವೆಲ್ಲ ಇದ್ರೂ ಕೂಡ ಆ ಜಾಗವನ್ನು ಬಿಟ್ಟು ಬರಲ್ಲ ಅಂತಕ್ಕಂಥ ಹಠ ಹಿಡಿಯುವಂಥದ್ದು ತರಲ್ಲ. ಈಗಾಗಲೇ ನಿಮಗೆ 3-4 ಕಡೆ ಜಾಗವನ್ನು ಗುರುತಿಸಿ ಸರ್ಕಾರ ಸಾಕಷ್ಟು ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿ ಅಲ್ಲಿಗೆ ಹೋಗ್ದೇ ಹಠ ಹಿಡಿಯುವಂಥದ್ದು ಭಾಳ ತಪ್ಪಾಗುತ್ತೆ. ದಯಮಾಡಿ ಜಿಲ್ಲಾಸ್ಪತ್ರೆಗೆ ಆ ಜಾಗವನ್ನು ಮೀಸಲು ಮಾಡಬೇಕು. ಜಿಲ್ಲಾಸ್ಪತ್ರೆಯವರು ಕೂಡ ಆ ಜಾಗವನ್ನು ಉಳಿಸ್ಕೊಳ್ಳೋ ಮಟ್ಟದಲ್ಲಿ ನಾವು ಗೆಜೆಟೆಡ್ ನೋಟಿಫಿಕೇಷನ್ ಎಲ್ಲ ತಂದು ಅದನ್ನು ನ್ಯಾಯಾಲಯಕ್ಕೆ ಹೋಗಿ ಅವೆಲ್ಲ ಆಗಿದ್ರೂ ಕೂಡ ನೀವು ಹಠ ಹಿಡಿತಕ್ಕಂಥದ್ದು ತಪ್ಪು. ದಯಮಾಡಿ ನಿಮಗೆ ಅಂತ ಕಟ್ಟಿರ್ತಕ್ಕಂಥ 576 ಮನೆಯನ್ನು ಬಳಕೆ ಮಾಡ್ಕೋಬೇಕು.
ಗೋಷ್ಠಿಯಲ್ಲಿ ಮುದ್ದೇಗೌಡ, ವೆಂಕಟೇಶ್, ಸೂನಗಳ್ಳಿ ಮಹೇಶ್, ಶಿವರಾಮ್ ಹಾಗೂ ಜೈರಾಮ್ ಉಪಸ್ಥಿತರಿದ್ದರು. ಕೇರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ತೇರನಹಳ್ಳಿ ಗ್ರಾಮದಲ್ಲಿ ಹನುಮಾನ್ ಕ್ರಿಕೆಟರ್ಸ್ ಯುವಕರ ಬಳಗದ ವತಿಯಿಂದ ಇತ್ತೀಚೆಗೆ Premier League tennis ball cricket ಪಂದ್ಯಾವಳಿ ಯಶಸ್ವಿಯಾಗಿ ಜರುಗಿದೆ. ಕೇರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ತೆರನೇನಹಳ್ಳಿ ಗ್ರಾಮದ ಹನುಮಾನ್ ಕ್ರಿಕೆಟರ್ಸ್ ಯುವಕರ ಬಳಗದ ವತಿಯಿಂದ ನಡೆದ Ternahalli Premier League tennis ball cricket ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು. ಕೇರ್ಪೇಟೆ ಶಾಸಕರಾದ ಎಚ್ ಟಿ ಮಂಜು ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರರಾದ ಎಚ್ ಟಿ ಲೋಕೇಶ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಟಗಾರರಿಗೆ ಶುಭ ಹಾರೈಸಿದರು.
ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪಂದ್ಯಾವಳಿಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಇಂಥ ಸಂದರ್ಭದಲ್ಲಿ ಸಮಾನಾಂತರವಾಗಿ ಮತ್ತು ಐಕ್ಯತೆಯಿಂದ ಆಟ ಆಡಬೇಕು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಲೋಕೇಶ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕ್ರೀಡೆ ನೋಡಲು ಸುತ್ತಮುತ್ತಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕತ್ತರಘಟ್ಟ ಜಯಕುಮಾರ್ ಸಾವಿನ ಪ್ರಕರಣ ಹಿನ್ನೆಲೆ ಕರ್ತವ್ಯ ಲೋಪವೆಸಗಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಮಂಡ್ಯದಲ್ಲಿ ಮುಂದುವರೆದ ಪ್ರಗತಿಪರ ಸಂಘಟನೆಗಳ ಹೋರಾಟ. ಜೂನ್ 21ರಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ವ್ಯವಸ್ಥಿತವಾಗಿ ಕಾರ್ಯಕ್ರಮ ರೂಪಿಸಲು ಜಿಲ್ಲಾಧಿಕಾರಿ ಸೂಚನೆ. ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲೂ ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮ ಸಂಯೋಜನೆ. ಮಾದನಾಯಕನಹಳ್ಳಿಯಲ್ಲಿ ಸಿದ್ದರಾಮೇಶ್ವರ ದೇವಾಲಯ ಲೋಕಾರ್ಪಣೆ, ಹಲವು ಮಠಾಧೀಶರಿಂದ ಅಮೃತ ಕಳಸ ಪ್ರತಿಷ್ಠಾಪನೆ. ಕಾರ್ಯಕ್ರಮದಲ್ಲಿ ಹಲವು ಮಠಾಧೀಶರು ಮತ್ತು ಗಣ್ಯರು ಭಾಗಿ. ದರಸಗುಪ್ಪೆ ಗ್ರಾಮದಲ್ಲಿ ಅರ್ಥಪೂರ್ಣ ಗುರುವಂದನಾ ಕಾರ್ಯಕ್ರಮ. 27 ವರ್ಷಗಳ ನಂತರ ಒಂದಾದ ವಿದ್ಯಾರ್ಥಿ ಸಮೂಹ, ಓದಿದ ಶಾಲೆಗೆ ಸಮಾಜಮುಖಿ ಕಾರ್ಯಕ್ರಮದ ಮೂಲಕ ಧನ್ಯತೆ. ದಶಪಥ ಹೆದ್ದಾರಿಯಲ್ಲಿ ಹೆಚ್ಚುತ್ತಿರುವ ಅಪಘಾತ ಪ್ರಕರಣಗಳು, ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದು ಅಪಘಾತ, ಮದ್ದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.